ಇನ್ನೊಂದು ಸ್ಟೆಪ್ ಮಾಡಕ್ಕೆ ಮಾಡಿಲ್ಲ.
ಹೌದು, ಈಗ ಜಾಸ್ತಿ ಆಗಿದೆ. ನನ್ನ ಸ್ಟೆಪ್ ಸ್ವಲ್ಪ ಹೋಗೋಣ.
ವಾಲ್ಮೀಕಿ ಭವನದ ಬಂದಿದ್ದಾರೆ. ಏನು ನಂಜನಗೂಡು ತಾಲೂಕಿನಲ್ಲಿ ಇಡೀ ತಾಲೂಕಿನ ನಾಯಕ ಜನಾಂಗದ ಒಂದು ಕನಸಾಗಿತ್ತು, ಒಂದು ಸುಸಜ್ಜಿತ ಭವನ ಬೇಕು ಈ ಒಂದು ನಂಜನಗೂಡು ತಾಲೂಕು ಅಂತೇಳಿ ಹಲವಾರು ವರ್ಷಗಳಿಂದ ಎಲ್ಲರೂ ಕೂಡ ಆಸೆ ಪಟ್ಟಿದ್ದರು. ಆ ಒಂದು ಸುಸಜ್ಜಿತ ಭವನ ಸುಮಾರು ಅಂದಾಜು 3.5 ಕೋಟಿ ವೆಚ್ಚದಲ್ಲಿ ಈ ಒಂದು ತಾಲೂಕು ಮಟ್ಟಕ್ಕೆ ಒಂದು ಭವನ ಬೇಕು ಅಂತೇಳಿ ಸನ್ಮಾನ್ಯ ನಮ್ಮ ಸಾಹೇಬರಾಗಿದ್ದಂಥ, ಸಂಸದರಾಗಿದ್ದಂಥ ಸನ್ಮಾನ್ಯ ಧ್ರುವಣ್ಣ ಸಾಹೇಬ್ರವರು, ಕೇಶವಮೂರ್ತಿ ಸಾಹೇಬ್ರವರು ಹಾಗೂ ನಮ್ಮ ಮಹರ್ಷಿ ವಾಲ್ಮೀಕಿ ನಿಗಮದ ಅಧ್ಯಕ್ಷರಾದಂಥ ಬಸವಣ್ಣವರು, ತ್ರಿಮೂರ್ತಿಗಳು ಮೂರು ಜನ ಸೇರಿ ಈ ಒಂದು ತಾಲೂಕು ಒಂದು ಸುಸಜ್ಜಿತ ಭವನ ಬೇಕು ಅಂತೇಳಿ ಒತ್ತಾಯ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಅವರ ಗಮನಕ್ಕೆ ತಂದು ಇಡೀ ತಾಲೂಕಿಗೆ ಒಂದು ಅತ್ಯಂತ ಕೇಂದ್ರ ಸ್ಥಾನವಂತ ಒಂದು ತಾಲೂಕು ಮಹರ್ಷಿ ವಾಲ್ಮೀಕಿ ಭವನವನ್ನು ಸುಮಾರು ಅಂದಾಜು 3.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮಂಜೂರಾತಿ ಮಾಡಿ ಈ ಒಂದು ಭವನ ಇನ್ನೇನೋ ಆದರೆ ತರಾತುರಿಯಲ್ಲಿ ಉದ್ಘಾಟನೆ ಮಾಡಿದ್ರು. ಆದರೆ ಇಲ್ಲಿ ಸುಮಾರು ಇನ್ನೂ ಒಂದು 20% ಕೆಲಸ ಬಾಕಿ ಉಳಿದಿದೆ. ಹಾಗಾಗಿ ಈ ಒಂದು ನಮ್ಮ ಬಳಕೆಗೆ ಆಗ್ತಾ ಇಲ್ಲ. ಹಾಗಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಯುವ ನಾಯಕರಾದಂಥ ಸನ್ಮಾನ್ಯ ದರ್ಶನ್ ಧ್ರುವಣ್ಣ ಸಾಹೇಬರಲ್ಲಿ ನಮ್ಮ ಇಡೀ ತಾಲೂಕಿನ ಜನತೆ ಪರವಾಗಿ ನಮ್ಮ ಮಹರ್ಷಿ ವಾಲ್ಮೀಕಿ ನಿಗಮದ ಬಸವಣ್ಣವರು ಈ ಒಂದು ಭವನಕ್ಕೆ ಹೆಚ್ಚುವರಿ ಅನುದಾನ ತಾವು ಕೊಡಿಸ್ಬೇಕು ಅಂತೇಳಿ ತಾಲೂಕಿನ ಜನತೆ ಪರವಾಗಿ ಈ ಒಂದು ದಿನ ಪರಿಶೀಲನೆಗೆ ಕರ್ಕೊಂಡ್ಬಂದಿದ್ದಾರೆ. ಅವರಿಗೆ ಈ ಒಂದು ಪರಿಶೀಲನೆಗೆ ಬಂದಿರತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ್ಯ ದರ್ಶನ್ ಧ್ರುವಣ್ಣ ಸಾಹೇಬರಿಗೆ ತಾಲೂಕಿನ ಜನತೆ ಪರವಾಗಿ, ನಮ್ಮ ವಾಲ್ಮೀಕಿ ನಾಯಕ ಜನಾಂಗದ ಪರವಾಗಿ, ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸುಸ್ವಾಗತ.
ಈ ಒಂದು ಕಟ್ಟಡ ಯಾವಾಗಿಂದ ಪ್ರಾರಂಭ ಆಯಿತು ಅನ್ನೋದನ್ನು ಸ್ವಲ್ಪ ಮಾನ್ಯ ಶಾಸಕರಿಗೆ ತಿಳಿಸಬೇಕು ಅಂತ ನಾನು ಬಯಸ್ತೇನೆ. ಮಾನ್ಯ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರವರು ಶಾಸಕರಾಗಿದ್ದಾಗ ತಾಲೂಕು ವಾಲ್ಮೀಕಿ ಭವನವನ್ನು ನಾವು ಮಾಡಿಸ್ಬೇಕು ಅಂತ ಅವ್ರನ್ನ ನಾವು ಕೇಳ್ಕೊಂಡಂಥ ಸಂದರ್ಭದಲ್ಲಿ ಅವರು ಕಂದಾಯ ಸಚಿವರಾದಂಥ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ಸಮಾಜದವ್ರಿಗೂ ಒಂದು ನಿವೇಶನವನ್ನು ಕೊಡಬೇಕು ಸಮುದಾಯ ಭವನ ಕಟ್ಟೋದಕ್ಕೆ ಅಂತೇಳಿ ಅನೇಕ ಸಮುದಾಯ ಭವನಗಳು ಇಲ್ಲಿ ಎಲ್ಲ ಸಮಾಜದವ್ರದ್ದು ಬರುತ್ತೆ. ಹಾಗೆ ನಮ್ಮ ಸಮಾಜಕ್ಕೂ ಇಲ್ಲಿ ಒಂದು 20 ಗುಂಟೆ ಜಾಗವನ್ನು ಕೊಟ್ಟರು. ಹಾಗೆ ಬೇರೆ ಬೇರೆ ಸಮಾಜದ ಎಲ್ಲ ಜನರಿಗೂ ಶ್ರೀನಿವಾಸ ಪ್ರಸಾದ್ ಅವರ ಕಾಲದಲ್ಲಿ ಸಿಕ್ತು ಅಂತ ಈ ಸಂದರ್ಭದಲ್ಲಿ ಅವರನ್ನು ನಾವು ಈ ಸಂದರ್ಭದಲ್ಲಿ ನಾವು ಹೇಳ್ತೇವೆ. ಅದಾದ ಮೇಲೆ ತಾಲೂಕು ಸಮುದಾಯ ಭವನವನ್ನು ಪ್ರಾರಂಭ ಮಾಡಬೇಕಾದ್ರೆ 1 ಕೋಟಿ ರೂಪಾಯಿ ಮಾತ್ರ ಇತ್ತು. ಆವಾಗ ನಾವು ಹೇಳ್ತಾ ಇದ್ವಿ ಅವರಿಗೆ, ಕಂದಾಯ ಸಚಿವರಾಗಿದ್ದಾಗ ನಾವು ನಿಗಮದ ಅಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ಅನೇಕ ಸಾರಿ ಅವರು ನಾವು ಹೇಳ್ತಾ ಇದ್ವಿ, 1 ಕೋಟಿ ರೂಪಾಯಿಗೆ ಸಾಲದಿಲ್ಲ, ಅದು ದೊಡ್ಡದಾಗಿ ನಾವು ನಿರ್ಮಾಣ ಮಾಡಬೇಕು ಅಂತ ನಾವು ಅವ್ರ ಗಮನಕ್ಕೆ ತರ್ತಿದ್ದಂಥ ಸಂದರ್ಭದಲ್ಲಿ ಕಮಿಷನರ್ ಈ ಕಡೆ ಅವ್ರ ಗಮನಕ್ಕೆ ನಾವು ತಂದಂಥ ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜನಸಂಖ್ಯೆ ಇರೋದ್ರಿಂದ ಈ ತಾಲೂಕಿನಲ್ಲಿ ದೊಡ್ಡ ಸಮುದಾಯ ಭವನವನ್ನು ನಾವು ಮಾಡಬೇಕಾಗ್ತದೆ, ಅದಕ್ಕೆ ಮುಂದಿನ ದಿನದಲ್ಲಿ ನಾನು ಮಾಡ್ತೇನೆ ಅಂತ ಹೇಳಿದ್ರು. ಆದರೆ ಅವರ ಕಾರಣಾಂತರಗಳಿಂದ ರಾಜಕೀಯದಲ್ಲಿ ವ್ಯತ್ಯಾಸ ಆಗೋದ್ರಿಂದ ಅದು 1 ಕೋಟಿ ರೂಪಾಯಿ ಕೊಟ್ಟಿರ್ತಕ್ಕಂಥ ಹಣ ಹಾಗೇ ಉಳ್ಕೊಳ್ತು. ಅನಂತರ ಕಳಲೆ ಕೇಶವಮೂರ್ತಿಯವರು ಈ ಭಾಗದಲ್ಲಿ ಮತ್ತೆ ಶಾಸಕರಾಗಿ ಬಂದಂಥ ಸಂದರ್ಭದಲ್ಲಿ ನಾವು ಅವರಲ್ಲಿ ಮನವಿ ಮಾಡಿಕೊಂಡು ಶ್ರೀನಿವಾಸ ಪ್ರಸಾದ್ ಸಾಹೇಬರು ಈಗ ಒಂದು ಸ್ಥಳವನ್ನು ಕೊಟ್ಟಿದ್ದಾರೆ, 20 ಗುಂಟೆ ಜಾಗವನ್ನು, ಜೊತೆಗೆ 1 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನೀವು ಅದನ್ನು ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಡಿಸ್ಬೇಕಾಗಿತ್ತು, ಕಾರಣಾಂತರದಿಂದ ಸಾಧ್ಯ ಆಗಲಿಲ್ಲ, ನೀವು ಆ ಕೆಲಸ ಮಾಡಬೇಕು ಅಂತ ನಾವು ಅವರಲ್ಲಿ ಗಮನಕ್ಕೆ ತಂದು ಅವರು ಇದಕ್ಕೆ ಒಂದು ಸಂಬಂಧಪಟ್ಟಂಥ ಇಂಜಿನಿಯರ್ ಪ್ರಾರಂಭದಿಂದ ಇವರೇ ತಿಪ್ಪಾರೆಡ್ಡಿಯವರೇ ಇಲ್ಲಿದ್ದಾರೆ, ಮೊದಲು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದರು. ಅವರು ಇದಕ್ಕೆ ಸಂಪೂರ್ಣವಾದಂಥ ಒಂದು ನಕ್ಷೆಯನ್ನು ತಯಾರು ಮಾಡಿ 3 ಕೋಟಿ 75 ಲಕ್ಷ ರೂಪಾಯಿಗಳಿಗೆ ಅಂದಾಜನ್ನು ನಾವು ತಯಾರು ಮಾಡಿಸಿದ್ವಿ. ತಯಾರು ಮಾಡಿಸಿದಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ನಾವು ತಗೊಂಡೋಗಿ ಕೊಟ್ವಿ ಅವ್ರಿಗೆ, ಇಷ್ಟು ಹಣವನ್ನು ನೀವು ಮಂಜೂರು ಮಾಡಬೇಕು ಅಂತ. ಅವರು ಏನು ಇಷ್ಟೊಂದು ಎಲ್ಲಪ್ಪ ಕೊಡೋಕ್ಕಾಗ್ತದೆ, 3 ಕೋಟಿ 75 ಲಕ್ಷಕ್ಕೆ ನೀವು ಕೇಳಿದಿರಲ್ಲ ಅಂತ ಹೇಳಿ ಅವ್ರು ಹೇಳ್ತಾಯಿದ್ರು. ಆ ಸಂದರ್ಭದಲ್ಲಿ ನಮ್ಮ ಸಂಸದರಾಗಿದ್ದಂಥ ಧ್ರುವನಾರಾಯಣ ಸಾಹೇಬರು ನಮ್ಮ ಜೊತೆಯಲ್ಲಿದ್ದರು. ಅವರು ಸರ್ ನಂಜನಗೂಡು ನಿಮಗೆ ಸೇರುತ್ತೆ, ನಂಜನಗೂಡಿಗೂ ಶಾಸಕರು ನೀವು, 60 ಭಾಗ ನಂಜನಗೂಡು ಕ್ಷೇತ್ರ ಆದರೆ ವರ್ಣ ಕ್ಷೇತ್ರ 40 ಭಾಗ ಬರುತ್ತೆ, ನೀವು ಇಲ್ಲಿಗೆ ಶಾಸಕರಾಗಿರೋದ್ರಿಂದ ನೀವು ಆಗಲ್ಲ ಅಂತ ಹೇಳ್ಬೇಡಿ, ನೀವು ಕೊಡಲೇಬೇಕು ಸರ್. 3 ಕೋಟಿ 75 ಲಕ್ಷ ರೂಪಾಯಿಗಳಿಗೆ ಏನು ಇತ್ತು ಅದನ್ನು 2 ಕೋಟಿ ರೂಪಾಯಿಗಳಿಗೆ ಮಾಡ್ತೇವೆ ಅಂತ ಹೇಳಿ ನಮ್ಮ ರಾಮಯ್ಯನವರು ಹೇಳಿದ್ರು. ಆ ಸಂದರ್ಭದಲ್ಲಿ ನಾಗರಾಜು ಅವ್ರ ಜೊತೆಯಲ್ಲಿ ಒಂದು ಗಲಾಟೆ ಮಾಡ್ದ, ಅಲ್ಲಿ ಒಂದು ಪ್ರವಾಸಿ ಮಂದಿರದಲ್ಲಿ ಗಲಾಟೆ ಮಾಡ್ದ. ಆ ಗಲಾಟೆ ಮಾಡಿದ್ದು ಅಲ್ಲಿ ತನಕ ತಲುಪ್ತು. ತಲುಪಿದ ಮೇಲೆ CM ಅವ್ರ ಗಮನಕ್ಕೂ ಹೋದಾಗ ಆ ಸಮಾಜದವರು ಯಾಕೋ ಸ್ವಲ್ಪ ಬೇಸರ ಆಗೋರು ಅಂತ ಗೊತ್ತಾಗಿದೆ ನನಗೆ, ಫೈಲ್ ವಾಪಸ್ ತರಿಸು ಅಂತ ತರಿಸಿ 3 ಕೋಟಿ 75 ಲಕ್ಷ ರೂಪಾಯಿಗಳಿಗೆ ಅದನ್ನು ಅಂದಾಜನ್ನು ಮಂಜೂರು ಮಾಡಿಕೊಟ್ರು.
ಆವಾಗ ಅದು ಆಗಲೇಬೇಕು ಅಂತೇಳಿ ಧ್ರುವನಾರಾಯಣ ಸಾಹೇಬರು ಹಠ ಹಿಡಿದು ಆ ಸಂದರ್ಭದಲ್ಲಿ ಮಾಡಿಸಿದ್ರು. ಅದಾದ ನಂತರ ನಾವು ಇದಕ್ಕೆ ಒಂದು ಪೂಜೆ ವ್ಯವಸ್ಥೆ ಮಾಡಬೇಕು ಅಂತ ನಾವು ಮಾಡಿದ್ವಿ. ಒಂದು ವೇದಿಕೆ ಕಾರ್ಯಕ್ರಮವನ್ನು ವಿದ್ಯಾವರ್ಧಕ ಗ್ರೌಂಡಲ್ಲಿ ನಾವು ಮಾಡಿದ್ವಿ. ಸಾಮೂಹಿಕವಾಗಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕಟ್ಟಡಗಳ ಉದ್ಘಾಟನೆಯನ್ನು ಅಲ್ಲಿ ಮಾಡಿದ್ರು, ಭೂಮಿ ಪೂಜೆಯನ್ನು ಅಲ್ಲೇ ಮಾಡಿದ್ರು. ಆದರೆ ನಮ್ಮ ಸಮಾಜದ ಮುಖಂಡರು ಇಲ್ಲ, ಇಲ್ಲೇ ಬಂದು ಮಾಡಬೇಕು CM, ಆಗೋದೇ ಇಲ್ಲ, ಹಾಗೆ ಹೀಗೆ ಅಂತ ಇವರು ಹಠ ಇಟ್ಕೊಂಡ್ರು. ಆವಾಗ ನಾವು ಇಲ್ಲೊಂದು ಪೆಂಡಾಲ್ ಹಾಕಿ CM ಅವ್ರನ್ನ ನಾವು ಬಲವಂತ ಮಾಡಿ ನಾವು ಕೇಶವಮೂರ್ತಿಯವರು ಇಲ್ಲಿ ಕರ್ಕೊಂಡ್ಬಂದ್ವಿ. ಕರ್ಕೊಂಡು ಬಂದು ಇಲ್ಲಿ ಇಲ್ಲೂ ಪೂಜೆ ಮಾಡಿಸಿದ್ದು, ಅಲ್ಲಿ ಫಂಕ್ಷನು ಆಯಿತು. ಅದಾದ ನಂತರ 3 ಕೋಟಿ ರೂಪಾಯಿಗಳನ್ನ ಪ್ರಾರಂಭದಲ್ಲಿ ಬಿಡುಗಡೆ ಮಾಡಿದ್ರು. 3 ಕೋಟಿನ ಏಕಕಾಲದಲ್ಲಿ ಬಿಡುಗಡೆ ಮಾಡೋಕ್ಕೆ ಬರೋಲ್ಲ, ಯಾಕಂದರೆ 50% ಬಿಡುಗಡೆ ಮಾಡಬೇಕು ಅಂತ ಇರೋದು. ಆದರೂ CM ಅವರು 3 ಕೋಟಿ ಬಿಡುಗಡೆ ಮಾಡಿದ್ರು. 3 ಕೋಟಿಗೆ ಕಾಮಗಾರಿ ಪ್ರಾರಂಭ ಆಗಿ ಆದ ನಂತರ ಇನ್ನು 75 ಲಕ್ಷ ರೂಪಾಯಿಗಳು ಬಿಡುಗಡೆ ಆಗಬೇಕಾಯಿತು. ಆಗ ಯಾವುದೋ ಅವರು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ವಿರೋಧ ಪಕ್ಷದ ನಾಯಕರಾಗಿದ್ದರು, ಬಾದಾಮಿನಲ್ಲಿ ಶಾಸಕರಾಗಿ. ನಾವು ಯಾವುದೋ ಸಂದರ್ಭದಲ್ಲಿ ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ರಾಮುಲು ಅವರು ಎದುರುಗಡೆ ಬಂದರು. ಬಂದಾಗ ಸಿದ್ದರಾಮಯ್ಯ ಸಾಹೇಬರು ಅವ್ರಿಗೆ ಹೇಳಿದ್ರು, ರಾಮುಲು ನೋಡಪ್ಪ, ನಮ್ಮ ಬಾದಾಮಿದು ಒಂದಷ್ಟು ಕಳಿಸ್ಕೊಟ್ಟಿದ್ರು, ಇಲ್ಲಿಗೆ ಹಣ ಬಂತು. ಈಗಾಗಲೇ ಇಲಾಖೆಯಿಂದ 3 ಕೋಟಿ 45 ಲಕ್ಷ ರೂಪಾಯಿಗಳವ್ರಿಗೆ ಖರ್ಚು ಮಾಡಿದ್ದಾರೆ. ಇನ್ನು 30 ಲಕ್ಷ ರೂಪಾಯಿಗಳ ಹಣ ಹಾಗೆ ಉಳಿದಿದೆ. ನಾವು ಆ ಸಂದರ್ಭದಲ್ಲಿ ಇದನ್ನು ಓಪನ್ ಮಾಡಬೇಕಾದ್ರೆ ಇನ್ನೂ ಬೇಕಾದಷ್ಟು ಕೆಲಸ ಇತ್ತು. ಈ ಫಾಲ್ ಸೀಲಿಂಗ್ ಆಗಬೇಕು, ಸೆಪ್ಟಿಕ್ ಟ್ಯಾಂಕ್ ಆಗಬೇಕು, ಆಮೇಲೆ ವಾಟರ್ ಕನೆಕ್ಷನ್ ಆಗಬೇಕು, ಎಲೆಕ್ಟ್ರಿಕ್ದು ಪವರ್ ಕನೆಕ್ಷನ್ ಆಗಬೇಕು, ಮತ್ತು ಇನ್ನೂ ಫರ್ನಿಚರ್ಸ್ ಆಗಬೇಕು, ಕಾಂಪೌಂಡ್ ಆಗಬೇಕು, ಪಾರ್ಕಿಂಗ್ದು ಎಲ್ಲ ವ್ಯವಸ್ಥೆ ಆಗಬೇಕು. ಅದೆಲ್ಲ ಆಗೋ ತನಕ ಬೇಡ ಅಂತ ನಾವು ವಿರೋಧ ಮಾಡಿದ್ವಿ. ವಿರೋಧ ಮಾಡಿದ್ರೂ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಶ್ರೀಕಂಠೇಶ್ವರ ದೇವಸ್ಥಾನದಲ್ಲಿ ಒಂದು ಸಾಮೂಹಿಕ ಕಾರ್ಯಕ್ರಮವನ್ನು ಇಟ್ಕೊಂಡಂಥ ಸಂದರ್ಭದಲ್ಲಿ ಇದನ್ನು ಇನಾಗ್ರೇಷನ್ ಮಾಡಿಬಿಟ್ರು. ನಾವು ಅದಕ್ಕೆ ವಿರೋಧ ಮಾಡಿದ್ರೂ ಸಹ ಅದು ಉದ್ಘಾಟನೆ ಆಗೋಗ್ಬಿಡ್ತು. ಯಾಕೆಂದರೆ ಇದು ತಾಲೂಕು ವಾಲ್ಮೀಕಿ ಭವನ ಆಗಿರೋದ್ರಿಂದ, ಸರ್ಕಾರದ ಕಟ್ಟಡ ಆಗಿರೋದ್ರಿಂದ ನಾವು ಯಾರೂ ಇನ್ನು ವಿರೋಧ ಮಾಡೋಕ್ಕಾಗಲ್ಲ. ನಾವು ಎಷ್ಟು ವಿರೋಧ ಮಾಡೋಕ್ಕೆ ಸಾಧ್ಯ ಅಷ್ಟು ಮಾಡಿದ್ವಿ. ಆದರೂ ಇದು ಉದ್ಘಾಟನೆ ಆಯಿತು. ಉದ್ಘಾಟನೆ ಆದ ನಂತರ ಇನ್ನು ಚುನಾವಣೆ ಬಂತು. ಚುನಾವಣೆ ಆಗಿ ಮತ್ತೆ ತಾವು ಈಗ ಆಯ್ಕೆಯಾಗಿದ್ದೀರಿ. ಈಗ ಆಯ್ಕೆ ಆದಮೇಲೆ ನಾವು ಈ ಕೆಲಸವನ್ನು, ಉಳಿಕೆ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತ ಅನೇಕ ಸಾರಿ ನಿಮ್ಮ ಜೊತೆಗೆ ರೇಟ್ಗಳು ಜಾಸ್ತಿ ಆಗ್ತವೆ ಅಂತ ಇಲಾಖಾ ಅಧಿಕಾರಿಗಳು ಹೇಳ್ತಿದ್ರು. ಅದರಿಂದ ನಿಮ್ಮನ್ನು ಇವತ್ತು ಬರಲೇಬೇಕು, ಅದೇನಾದ್ರು ಮಾಡಿ 30 ಲಕ್ಷ ರೂಪಾಯಿ ಖರ್ಚು ಮಾಡೋಣ, ನಮ್ಮ ನಾಗೇಂದ್ರ ಅವ್ರು ಬರ್ತಾರೆ ಬರ್ತಾರೆ ಅಂತ ಈ ತಿಂಗಳು 8, 9, 10ರಲ್ಲಿ ಬರ್ತೀನಿ ಅಂತ ಹೇಳಿದರು. ಆ ಸ್ಪೋರ್ಟ್ಸ್ ಕಾರಣ ಹಂಗಾಗಿ ಇಲ್ಲೆಲ್ಲ ಅನೈತಿಕ ಕಾರ್ಯಕ್ರಮಗಳು ನಡೆಯೋದಕ್ಕೆ ಶುರುವಾಗ್ತವೆ ಅಂತ ನಮ್ಮ ಸ್ನೇಹಿತರೆಲ್ಲ ಬಂದು ನಮಗೆ ಹೇಳ್ತಾಯಿದ್ರು. ನಮ್ಮ ಸುಂದರರು ಯಾವಾಗಲೂ ಹೇಳ್ತಾ ಇರ್ತಾನೆ ಫೋನ್ ಮಾಡಿ ನನಗೆ, ಅಣ್ಣ ಏನಾದರೂ ಒಂದು ಲೈಟ್ ಹಾಕ್ಸಿ ವಾಚ್ಮ್ಯಾನ್ ಇಡ್ಸಿ ಅಣ್ಣ ಅಂತ. ಅದರಿಂದ ಈಗ ನೀವು ಏನು ಈ 30 ಲಕ್ಷ ರೂಪಾಯಿಗಳಿದೆ, ಆ 30 ಲಕ್ಷ ರೂಪಾಯಿಗೆ ಅರ್ಜೆಂಟು ನಾವು ಈ ಬಿಲ್ಡಿಂಗ್ನಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಏನು ಬೇಕು ಅಂತ ಒಂದು ಕಾಮಗಾರಿಯನ್ನು ನೀವು ಮಾಡಿದ್ರೆ ನಾವು ಇದನ್ನು ಯಾವ್ದಾದ್ರು ಒಂದು ಟೆಂಪ್ರರಿ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇರ್ಬೋದು. ಅನಂತರ ಅದು ಹಣ ಬಂದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಅದನ್ನು ಉಪಯೋಗಿಸ್ಕೊಂಡು ಪರಿಪೂರ್ಣವಾದಂಥ ಒಂದು ಕೆಲಸವನ್ನು ಮುಗಿಸ್ಕೊಂಡು ಇದು ಸಮಾಜಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗಬೇಕು. ಈಗಾಗಲೇ ಅಂಬೇಡ್ಕರ್ ಭವನವನ್ನು ಇಲಾಖೆಯವರು ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ತಹಸೀಲ್ದಾರರು, ಅಧ್ಯಕ್ಷರು ಹಾಗೂ ಅಲ್ಲಿಯ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕಾರ್ಯದರ್ಶಿಯಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಅದೇ ರೀತಿ ತಾವು ಒಂದು ಸಮಿತಿಯನ್ನು ರಚನೆ ಮಾಡಿಸಿದ್ರೆ ಇದನ್ನು ನಾವು ಉಸ್ತುವಾರಿ ನೋಡ್ಕೊಳ್ಳೋಕೆ ಸಾಧ್ಯ.
ಪೂರ್ತಿ ಅನುದಾನ ಬಿಡುಗಡೆ ಆಗಿದೆ ಸರ್. ಇದರಲ್ಲಿ 345 ಲಕ್ಷ ಪೂರ್ತಿ ನಮ್ಮಲ್ಲಿ ಎಕ್ಸ್ಪೆಂಡಿಚರ್ ಆಗಿದೆ ಸರ್, ವೆಚ್ಚ ಆಗಿದೆ. ಇನ್ನು 30 ಲಕ್ಷ ನಮ್ಮ ಹತ್ರ ಹಾಲಿ ದುಡ್ಡಿದೆ ಸರ್. ಈಗ ಅದರಲ್ಲಿ ಈಗ ಬಸವರಾಜ್ ಸರ್ ಹೇಳ್ದಂಗೆ ಈಗ ಇಲ್ಲಿ ಉಪಯೋಗಕ್ಕಾಗಂಥದನ್ನು ಈಗ ಬಿಲ್ಡಿಂಗ್ ತಕ್ಷಣಕ್ಕೆ ಯಾವುದೇ ಒಂದು ಸಮಾರಂಭ ನಡೆಯೋದಕ್ಕೆ, ಸಭೆ ನಡೆಯುವಂಥ ಕಾರ್ಯಕ್ರಮಕ್ಕೆ 30 ಲಕ್ಷನ ಉಪಯೋಗಿಸ್ಕೊಂಡು ಬಿಟ್ಕೊಡ್ಬಿಡೋಣ ಬಿಲ್ಡಿಂಗ್ನ. ನೆಕ್ಸ್ಟ್ ಫರ್ದರ್ ಬಿಟ್ಟು ಬಂದಿರೋದ್ರಲ್ಲಿ ಈಗ ನಮಗೆ ಫರ್ನಿಚರ್ಸು ಮತ್ತು ಹೆಚ್ಚುವರಿಯಾಗಿ ಹೊರಗಡೆ ಕಾಂಪೌಂಡು ಮತ್ತು ಪಾರ್ಕಿಂಗ್ ವ್ಯವಸ್ಥೆ, ಈ ಥರದ ವ್ಯವಸ್ಥೆಗಳನ್ನ ಮಾಡೋದಕ್ಕೆ ನಮ್ಗೆ ಇನ್ನೂ ಕೂಡ 70 ಲಕ್ಷ ಅನುದಾನ ಈಗ ಅವಶ್ಯಕತೆ ಇದೆ ಸರ್. ಇದನ್ನು ಅಂದಾಜು ಮಾಡಿದ್ದೀವಿ. ಅದ್ರ ಪ್ರಕಾರ ರಿಲೀಸ್ ಮಾಡಿದ್ರೆ ಸರ್ ಹೆಚ್ಚುವರಿ ಕೆಲಸಗಳನ್ನೆಲ್ಲ ಮಾಡಿಕೊಡ್ಬೋದು ಸರ್ ನಮ್ಮ
ವಾಲ್ಮೀಕಿ ಭವನ ಇದು ಕಂಪ್ಲೀಷನ್ನಿಗೆ ನಾವು ಮಾಡಬೇಕಾಗಿತ್ತು. ಆ ನಂತರ ಕಾರಣಾಂತರಗಳಿಂದ ಅದು ಪೋಸ್ಟ್ಪೋನ್ ಆಯಿತು. ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಲ್ಯಾಂಡ್ ಆರ್ಮಿಯವ್ರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನು ನಾವು ಕೇಳಿ ಪಡೆದುಕೊಂಡು ಕೋಟಿ 45 ಲಕ್ಷಕ್ಕೆ ಮಾತ್ರ ಕೆಲಸ ಕಂಪ್ಲೀಟ್ ಆಗಿರೋದು. ಸುಮಾರು 30 ಲಕ್ಷಕ್ಕೆ ಇನ್ನೂ ಅಮೌಂಟ್ ಬಾಕಿ ಇದೆ, ಇನ್ನೂ ಕೆಲಸಗಳಾಗಬೇಕಾಗಿದೆ ಅಂತ ತಿಳಿದು ಬಂದಿದೆ. ಈಗ ನಾವು ಈ ದಿವಸ ಇಲ್ಲಿ ವೀಕ್ಷಣೆಯನ್ನು ಮಾಡಿದ ಬಳಿಕ ನಮಗೆ ಕಂಡು ಬಂದಿರೋಂಥದ್ದು ಮೇಲ್ನೋಟಕ್ಕೆ ಇನ್ನೂ ಸಾಕಷ್ಟು ಕೆಲಸಗಳಾಗಬೇಕಾಗಿದೆ. ಕಟ್ಟಡದ ಕಾಮಗಾರಿ ಪೂರ್ಣ ಆಗಿದ್ರೂ ಕೂಡ ಇದು ಫಂಕ್ಷನಿಂಗ್ ಆಗೋಕ್ಕೆ ಇನ್ನೂ ಹೆಚ್ಚಿನ ಕಾಮಗಾರಿಗಳು, ಅದೇ ರೀತಿ ಇನ್ಸ್ಟ್ರೂಮೆಂಟ್ಗಳು ಮೇಲ್ನೋಟಕ್ಕೆ ನಮಗೆ ಲೈಟಿಂಗ್ ವ್ಯವಸ್ಥೆ ಆಗಿರಲಿ, ಬೇರೆ ಅಡುಗೆ ಮಾಡಲಿಕ್ಕೆ ನಿಮ್ಮ ಪಾತ್ರೆ ವ್ಯವಸ್ಥೆ ಆಗಿರಲಿ, ಜನ್ರೇಟರ್ ಆಗಿರಲಿ, ಜೊತೆಗೆ ನಿಮಗೆ ಸೆಪ್ಟಿಕ್ ಟ್ಯಾಂಕ್ ಆಗಿರಲಿ, ಕಾಂಪೌಂಡ್ ಆಗಿರಲಿ, ಜೊತೆಗೆ ಟಾಯ್ಲೆಟ್ ತಾವು ನೋಡಿದ್ದೀರಾ, ಯಾವುದೇ ರೀತಿಯ ಟ್ಯಾಪ್ಸ್ ಆಗಲಿ, ಕಮೋಡ್ಗಳಾಗಲಿ ಯಾವ ಕೂಡ ವ್ಯವಸ್ಥೆ ಆಗಿರೋದಿಲ್ಲ. ಇದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅದೇ ರೀತಿ ಇನ್ನೂ ಹೆಚ್ಚಿನ ಅನುದಾನ ಇದೆ, 30 ಲಕ್ಷ ಇದೆ. ಇದರಲ್ಲಿ ಅರ್ಧದ ಕಾಮಗಾರಿ ಅಷ್ಟೇ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಇನ್ನೂ ಹೆಚ್ಚುವರಿ ಸುಮಾರು 70 ಲಕ್ಷ 70 ಲಕ್ಷ ಅನುದಾನ ಏನಾದರೂ ರಿಲೀಸ್ ಆಗಿದ್ದೆ ಅದರಲ್ಲಿ ಪೂರ್ಣ ಪ್ರಮಾಣವಾಗಿ ಈ ಭವನ ಫಂಕ್ಷನಿಂಗ್ ಆಗೋಕ್ಕೆ ಹೆಲ್ಪ್ ಆಗ್ತದೆ ಅನ್ನೋದು ಈಗಾಗಲೇ ನಮಗೆ ನೀಡಿರುವಂತಹ ವರದಿ. ಇದರ ಪ್ರಕಾರ ಈಗಾಗಲೇ ನಾನು ನಮ್ಮ ಮಂತ್ರಿಗಳಂತಹ ನಾಗೇಂದ್ರ ಅವರ ಹತ್ರ ಈಗಾಗಲೇ ನಾವು ಮನವಿಯನ್ನು ಮಾಡ್ಕೊಂಡಿದ್ದೇವೆ. ಈ 70 ಲಕ್ಷಕ್ಕೆ ನಮ್ಮ ಏನು ರಿಮೈನಿಂಗ್ ಏನು ಅನುದಾನ ಇದೆ ನಮಗೆ ತಾವು ನೀಡಿದ್ದಲ್ಲಿ ನಮಗೆ ಈ ವಾಲ್ಮೀಕಿ ಭವನವನ್ನು ಫಂಕ್ಷನಿಂಗ್ ಮಾಡಲಿಕ್ಕೆ ನಮಗೆ ಹೆಲ್ಪ್ ಆಗ್ತದೆ. ಯಾಕೆಂತಂದರೆ ಇದೆಲ್ಲ ಸಿವಿಲ್ ವರ್ಕು, ನೀವು ಜಾಸ್ತಿ ಡ್ಯೂರೇಷನ್ ಇದನ್ನು ಅಬ್ಯಾಂಡನ್ ಮಾಡಿ ಬಿಟ್ಟಿದ್ದು ಕಂಟಿನ್ಯೂಸ್ ಆಗಿ ಆಗಿದೆ, ಅದರಲ್ಲಿ ಇದೆಲ್ಲ ಡಿಪ್ರಿಷಿಯೇಟ್ ಆಗ್ತಾ ಹೋಗ್ತದೆ. ಆದ್ದರಿಂದ ಇದು ಅತಿ ಶೀಘ್ರದಲ್ಲೇ ಫಂಕ್ಷನಿಂಗ್ ಆಗಬೇಕು ಅನ್ನೋದಂತ ಅವರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೇವೆ. ಅವರು ಈ ಸದ್ಯಕ್ಕೆ ನಾವು ಸುಮಾರು 25-30 ಲಕ್ಷವನ್ನು ನಾನು ರಿಲೀಸ್ ಮಾಡಿಕೊಡ್ತೇನೆ ಅಂತ ಅವರು ಕೂಡ ನಮಗೆ ಭರವಸೆಯನ್ನು ನೀಡಿದ್ದು. ಆದರೆ ನಾವು ಈಗಾಗಲೇ ನಮ್ಮ ಹತ್ರ 30 ಲಕ್ಷ ಇರೋದ್ರಿಂದ ನಮಗೆ 70 ಲಕ್ಷ ಆದರೆ ನಮ್ಗೆ ಪೂರ್ಣ ಪ್ರಮಾಣವಾಗಿ ಕಾಮಗಾರಿ ಆಗ್ತದೆ ಅನ್ನೋದನ್ನು ಅವರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೇವೆ. ಆದ್ದರಿಂದ ಬಜೆಟ್ ಆದ ಬಳಿಕ ನಾವು ನಮಗೆ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ ಅಂತ ಈಗಾಗಲೇ ಹೇಳಿರೋಂಥದ್ದು. ಬಸವರಾಜ್ ಅವ್ರಿಗೂ ಕೂಡ ನಾನು ಇದ್ರ ಬಗ್ಗೆ ಅವ್ರ ವಿಷಯವನ್ನು ಮುಟ್ಟಿಸಿದ್ದೆ. ಆದ್ದರಿಂದ ಈಗ ಅವಶ್ಯಕತೆ ಇರುವ ಅನುದಾನ ಏನಿದೆ ಸುಮಾರು 70 ಲಕ್ಷಕ್ಕೆ ನಾವೀಗಾಗಲೇ ಅವರಿಗೆ ಲೆಟರ್ನ ಕೂಡ ನೀಡಿದ್ದೇವೆ, ಅದನ್ನು ಫಾಲೋಅಪ್ ಕೂಡ ಮಾಡ್ತಿದ್ದೇವೆ. ಈಗ ಬಜೆಟ್ ಸೆಷನ್ ಇದೆ, ಫೆಬ್ರವರಿ 12ನೇ ತಾರೀಕಿಂದ ಬಜೆಟ್ ಶುರು ಆಗ್ತದೆ. ಅದಾದ ಬಳಿಕ ಸೆಷನ್ ಆದ ಬಳಿಕ ನಾವು ಈ ಅನುದಾನವನ್ನು ನಮಗೆ ಪೂರ್ಣ ಪ್ರಮಾಣವಾಗಿ ರಿಲೀಸನ್ನು ಮಾಡಿಸ್ಕೊಟ್ಟು 30 ಲಕ್ಷ ಜೊತೆಗೆ ಎಲ್ಲ ಕಾಮಗಾರಿಗಳು ಕೂಡ ಕಂಪ್ಲೀಟ್ ಆಗೋ ರೀತಿ ನಾವು ಲ್ಯಾಂಡನ್ನು.
ಹಿಂದೆ ಕೇಶವಮೂರ್ತಿ ಅವರಿದ್ದಂಥ ಸಂದರ್ಭದಲ್ಲಿ ಒಂದು ರಿಕ್ವಿಷನ್ ಕೊಟ್ಟಿದ್ದರು, ಅವರು ಮೂವ್ ಮಾಡಿದ್ದಾರೆ. ಈಗಾಗಲೇ ನಗರಸಭೆಗೆ ಹೋಗಿದೆ. ನಗರಸಭೆಯಲ್ಲಿ ಅವ್ರದ್ದೇ ಆದಂಥ ಒಂದು ಫೈಲ್ ಇದೆ. ಅದನ್ನು ಹಿಂದೆ ಒಬ್ಬರು ವಿಜಯ್ ಇದ್ದರು, ವಿಜಯ್ ಅವ್ರನ್ನ ನಾವಿಲ್ಲಿ ಕರ್ಕೊಂಬಂದು ತೋರಿಸಿದ್ವಿ. ಅದಕ್ಕೆ ವಿಜಯ್ ಅವರು ಏನಂತ ಹೇಳಿದ್ರು ಅಂದರೆ, ಎಷ್ಟು ಜಾಗ ನಮಗೆ ಈ ಅಪ್ರೋಚ್ ರೋಡ್ಗೆ ಕೊಡಬೇಕು, ಅದನ್ನು ನಗರಸಭೆಯಿಂದ ನಾವು ಮೀಟಿಂಗಲ್ಲಿ ಬೋರ್ಡ್ ಮೀಟಿಂಗಲ್ಲಿ ಇಟ್ಕೊಂಡು ಅವ್ರಿಗೆ ಹಣ ಕೊಡ್ತೀವಿ ಅಂತ ಹೇಳಿದ್ರು. ಅನಂತರ ಇವರು ನನಗೆ ದುಡ್ಡು ಬೇಕಾಗಿಲ್ಲ, ನನಗೆ ಜಾಗದ ಬದಲು ಜಾಗ ಬೇಕು ಅಂತೇಳಿ ಹಠ ಇಟ್ಕೊಂಡಿದ್ದಾರೆ. ಅದಕ್ಕೆ ಅವ್ರದ್ದು ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ವಿ. ಪರ್ಮನೆಂಟಾಗಿ ನಮಗೆ ಜಗಜೀವನ್ ರಾಮ್ ಭವನದವ್ರಿಗೆ, ಸ್ಮಶಾನಕ್ಕೆ ಹೋಗೋರಿಗೆ, ಮತ್ತು ಇದು ಎದುರುಗಡೆ ಇರೋದು ಮುಸ್ಲಿಂ ಸಮುದಾಯ ಭವನ, ಅವರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಅದೊಂದು ಸಾಲ್ವ್ ಮಾಡಿ.